ನಮಗೋಸ್ಕರ ಆಯೋಜನೆ ಮಾಡಿರ್ತಕ್ಕಂತಹ ಈ ಒಂದು ಅದ್ಭುತವಾದಂತಹ ವೇದಿಕೆ ವಿಶ್ವ ಶಾಂತಿಗಾಗಿ ಸರ್ವಧರ್ಮ ಮಹಾಸಂಗಮ ಕಾರ್ಯಕ್ರಮ ವೇದಿಕೆ ಮೇಲೆ ನಡೀತಾ ಇದೆ. ಈ ಒಂದು ಅದ್ಧೂರಿ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ಪ್ರೀತಿಯ, ಅದೇ ರೀತಿ ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರರು ನೀಲಮಾಣಿಕ ಮಠ basavgopal ನೀಲಮಾಣಿಕ ಮಠ ಬಂಡಿಗಣಿ ಮಠದ ಈ ಒಂದು ಅದ್ಧೂರಿ ಕಾರ್ಯಕ್ರಮ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಂಬಿದವರಿಗೆ ಗೊತ್ತು ನಮ್ಮ ಬಂಡಿಗಣಿ ಮಠದ ಗತ್ತು ಅಂತ ಹೇಳಿ. ಸೊ ಯಾವತ್ತು ಎಲ್ಲ ಭಕ್ತಾದಿಗಳನ್ನ ಒಗ್ಗೂಡಿಸಿಕೊಂಡು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಸೊ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿ ಅವರಿಗೆ ಹೃದಯಪೂರ್ವಕ ಆತ್ಮೀಯವಾದ ಧನ್ಯವಾದಗಳ ಜೊತೆಗೆ ಒಂದ್ಸತಿ ಜೋರಾಗಿ ಚಪ್ಪಾಳೆಗಳ ಮುಖಾಂತರ ಈ ಒಂದು ಅದ್ಧೂರಿ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಅದ್ಧೂರಿ ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯವನ್ನ ಮಾಡಬೇಕಾದ್ರೆ ದೇವರ ನಾಮಸ್ಮರಣೆಯ ಮುಖಾಂತರ ಕೆಲಸವನ್ನ ಪ್ರಾರಂಭಿಸಿದರೆ ಆ ಕೆಲಸ ಸುಗಮವಾಗಿ ಸಾಗುತ್ತದೆ ಅಂತಕ್ಕಂತಹ ಹಿರಿಯರ ಆಶಯದೊಂದಿಗೆ, ಗುರು ಹಿರಿಯರ ಆಶೀರ್ವಾದದೊಂದಿಗೆ ಮೊಟ್ಟ ಮೊದಲಿಗೆ ಒಂದು ಭಕ್ತಿಗೀತೆಯೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವಡೆ ಹೊಣ್ಣೆ ಮೊದಲು, ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವಡೆ ಹೊಣ್ಣೆ ಮೊದಲು, ಶಿವ ಪಥವ ನರಿವಡೆ ಗುರು ಪಥವೇ ಮೊದಲು, ಶಿವ ಪಥವ ನರಿವಡೆ ಗುರು ಪಥವೇ ಮೊದಲು, ಕೂಡಲ ಸಂಗಮ ದೇವ ನರಿವಡೆ, ಕೂಡಲ ಸಂಗಮ ದೇವ ನಡಿವಡೆ, ಶರಣರ ಸಂಘವೇ ಮೊದಲು ಅಂತಕ್ಕಂಥ ಮಾತನ್ನು ಹೇಳ್ತಾ ಬಸವ ತತ್ವವನ್ನ ಪಾಲಿಸ್ತಾ ಇಡೀ ನಮ್ಮ ಬಸವ ಜ್ಞಾನವನ್ನ ಹರಡಿಸ್ತಾ ಇರ್ತಕ್ಕಂಥ ನಮ್ಮ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿ ಅವರಿಗೆ ಧನ್ಯವಾದಗಳ ಜೊತೆಗೆ ಒಂದು ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಿಸ್ತಾ ಇದ್ದೇವೆ. ಸಂಗೀತದಲ್ಲೇ ವಿದ್ವತ್ತನ್ನ ಮಾಡಿರ್ತಕ್ಕಂತಹ ಅದ್ಭುತವಾದಂತಹ ಗಾಯಕರು ನಮ್ಮ ಗುರುಪಾದ್ ಮದನ್ ಅವರವರಿಂದ.